ಇಂದು ಇವತ್ತಿನ ಹೋರಾಟದ ಉದ್ದೇಶ ಏನಪ್ಪಾ ಅಂದ್ರ, ಏನ ಹುಚ್ಚ ಸೈಕೋ ಅನ್ನುವಂತ ವ್ಯಕ್ತಿ ತಮಿಳುನಾಡಿನಿಂದ ಬಂದು ಚಿತ್ರರಂಗಕ್ಕೆ ಬಂದಂತ ಒಬ್ಬ ಹುಚ್ಚ, ಒಬ್ಬ ಭ್ರಷ್ಟ ರಾಜಕಾರಣಿ. ಅವ ಏನ ಕನ್ನಡದ ಮನಸ್ಸುಗಳಿಗೆ ಇವತ್ತಿನ ದಿನ ನೋವನ್ನು ನೋಡ್ತಾ ಒಂದು ಖಾಸಗಿ ಸಮಾರಂಭದಲ್ಲಿ ಏನ ತಮಿಳಿನಿಂದ ಕನ್ನಡ ಬಂದ ತೋಟನ ಇವ ಹುಚ್ಚ ಏನು ಶಾಣೆಯೋ ಏನೋ ಎಲ್ಲ ಕನ್ನಡ ಬಗ್ಗೆ ಕನ್ನಡದ ಮನಸ್ಸುಗಳಿಗೆ ಇವತ್ತಿನ ದಿನ ನೋವನ್ನು ಉಂಟು ಮಾಡ್ಯಾನಪ್ಪ ಅಂದ್ರೆ ಚಿತ್ರ ಬಿಡುಗಡೆ ಆಗಬಾರ್ದು. ಕರ್ನಾಟಕದಲ್ಲಿ ಕಾಲಿಟ್ಟಲ್ಲಿ ಏನ ಈ ದೇಶದಲ್ಲಿ ಏನ ಚಪ್ಪಲ ಅವರು ಏನು ತಮಿಳಿನಲ್ಲಿ ನಟ ಎಕ್ಕ ನಟ ಎಕ್ಕ ಎಕ್ಕಡ ನಟ ತಬರ ಎಕ್ಕಡ ತಮಿಳು ಮಲ್ಲಿ ಕನ್ನಡದಾಗ ಅವ್ನು ಹಾಕಿಲ್ಲ ಎಕ್ಕಡ ಚಪ್ಪಲ್ ತಗೊಂಡು ಹೊಡಿತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ.